ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯ ಹಿನ್ನೆಲೆಯಲ್ಲಿ ಜೀವಾವಧಿ ಶಿಕ್ಷೆಯನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಪ್ರಜ್ವಲ್ ರೇವಣ್ಣ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನೀಡಿದ್ದಂತ ಜೀವಾವಧಿ ಶಿಕ್ಷೆಯನ್ನ ಈಗ ಪ್ರಶ್ನೆ ಮಾಡಿ ಮತ್ತೆ ಹೈಯರ್ ಕೋರ್ಟ್ ಸತ್ತ ಹೆಜ್ಜೆ ಹಾಕಿದ್ದಾರೆ. ಪ್ರಜ್ವಲ್ ರೇವಣ್ಣಗೆ ವಿಧಿಸಿರುವಂತಹ ಜೀವಾವಧಿ ಶಿಕ್ಷೆಯನ್ನ ಪ್ರಶ್ನೆ ಮಾಡಿ ಈಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಪ್ರಜ್ವಲ್ ರೇವಣ್ಣ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನ ಕೊಟ್ಟಿತ್ತು. ಜೀವಾವಧಿ ಶಿಕ್ಷೆಯನ್ನ ಕೆಲಸದಾಕೆಯ ಮೇಲೆ ಅತ್ಯಾಚಾರ ನಡೆದಿರೋದು ಸಾಬೀತಾಗಿ ಸಾಕ್ಷ್ಯಾಧಾರಗಳು ಸಿಕ್ಕಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ಕೊಡಲಾಗಿತ್ತು. ಈಗ ಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ನ್ಯಾಯಮೂರ್ತಿ MA Arun ಪೀಠದಲ್ಲಿ ಪ್ರಕರಣದ ಅರ್ಜಿ ವಿಚಾರಣೆ. ಹಿರಿಯ ವಕೀಲರ ಮೂಲಕ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಪ್ರಜ್ವಲ್ ರೇವಣ್ಣ. ಅವರಿಗೆ ಆಪ್ಷನ್ ಇತ್ತು ಕಾನೂನಾತ್ಮಕವಾಗಿ. ತೀರ್ಪು ಬಂದ ನಂತರ ಸಜಾ ಕೈದಿಯಾಗಿರುವಂತಹ ಮಾಜಿ ಸಂಸದ ಜೈಲ್ನಲ್ಲಿ ಬೇಕರಿ ಇನ್ಚಾರ್ಜ್ ಕೊಟ್ಟಿದ್ದಾರೆ ಅವ್ರಿಗೆ. ಹೈಕೋರ್ಟ್ನಲ್ಲಿ ಈಗ ಮುಂದಿರುವಂತಹ ಪ್ರಶ್ನೆನೇ ಈಗ ಏನು, ಸೆಷನ್ಸ್ ಕೋರ್ಟ್ನಲ್ಲಿ ಬಂದಿರುವಂತಹ ತೀರ್ಪನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ. ಹೈಕೋರ್ಟ್ನಲ್ಲಿ ಸಿಗುತ್ತಾ ರಿಲೀಫ್ ಅನ್ನೋ ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕಂದ್ರೆ ಯಾವಾಗ ಈ ಪ್ರಕರಣದಲ್ಲಿ ಅವರು ಅರೆಸ್ಟ್ ಆಗ್ತಾರೆ, ಅದು ಕೂಡ ಬಾಡಿ ವಾರೆಂಟ್ ಮೇಲೆ ಅವ್ರನ್ನ ವಶಕ್ಕೆ ಪಡ್ಕೊಂಡ ನಂತರ ದಿನದಿಂದಲೂ ಕೂಡ ಮೂರು ಮೂರು ಬಾರಿ ಬೇಲ್ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಬಟ್ ಎಲ್ಲವೂ ಕೂಡ ರಿಜೆಕ್ಟ್ ಆಗಿದೆ. ಸುಮಾರು 14 ತಿಂಗಳುಗಳ ಕಾಲ ಈ ಪ್ರಕರಣದ ವಿಚಾರಣೆ ಆಗುತ್ತೆ. ತದನಂತರ ಶಿಕ್ಷೆ ಪ್ರಕಟ ಆಗಿದೆ. ಈಗ ಜೈಲಿನಲ್ಲಿದ್ದಾರೆ, ಸಜಾ ಸಂಖ್ಯೆ ಬಂದಿದೆ. ಅಲ್ಲೂ ಕೂಡ ಅವರಿಗೆ ಬೇಕರಿ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಅವರಿಗಿರುವಂತ ಮುಂದಿನ ಕಾನೂನು ಆಪ್ಷನ್ ಯಾವುದು ಅಂತಂದ್ರೆ ಹೈಯರ್ ಕೋರ್ಟ್ಸ್ಗೆ ಹೋಗುವಂತ ಅವಕಾಶಗಳಿದೆ. ಈಗ ಸೆಷನ್ಸ್ ಕೋರ್ಟ್ ಅಲ್ಲಿ ಬಂದಿರುವಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಿರುವಂತ ಜೀವಾವಧಿ ಶಿಕ್ಷೆಯನ್ನ ಪ್ರಶ್ನೆ ಮಾಡಿ ಹಿರಿಯ ವಕೀಲರ ಮೂಲಕವಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ತೀರ್ಪು ಬಂದ ನಂತರ ಸಜಾ ಖೈದಿಯಾಗಿದ್ದಾರೆ, ಜೈಲಿನಲ್ಲಿದ್ದಾರೆ, ಎಲ್ಲವೂ ಕೂಡ ಫಿಕ್ಸ್ ಆಗಿದೆ. ಈ ಮೂಲಕವಾಗಿ ಏನ ಆಗತ್ತೆ, ಹೈಕೋರ್ಟ್ ರಿಲ್ಯಾಕ್ಸೇಷನ್ ಅನ್ನ ಕೊಡುತ್ತಾ ಇಲ್ವಾ ಅನ್ನೋ ಹಲವು ಪ್ರಶ್ನೆಗಳು ಸದ್ಯ ಮುಂದಿದೆ.